ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಅನುಬಂಧ ಕಥೆಯ 17ನೇ ಅಧ್ಯಾಯವನ್ನು ಶುರು ಮಾಡೋಣ. ವಾರ್ಡ್ಗೆ ನರ್ಸ್ ಗಂಜಿ ಬಟ್ಲು ತಂದಿಟ್ಟು, ಇಲ್ಲಿ ನೋಡಿ, ಈ ಗಂಜಿ ಕುಡಿದ್ಮೇಲೆ ನಮಗೆ ತಿಳಿಸಿ ಮಾತ್ರೆ ಕೊಡಬೇಕು ಅಂತ ಹೇಳಿದ್ರು. ನರ್ಸ್ ಮಾತಿಗೆ ಸರಿ ಅಂತ ಅನುಪಮ ಅವರು ಮಗಳಿಗೆ ಗಂಜಿ ಕುಡಿಸಲು ಮುಂದಾದಾಗ, ಅತ್ತೆ ನಾನು ಸಾನು ಕುಡಿಸ್ತೀನಿ ಎಂದ ಸೂರಜ್ ಮಾತಿಗೆ ನಗುತ್ತಾ ಸರಿ ಎಂದು ಅನುಪಮ ಅವಳ ತಲೆ ಸವರಿ ಮನೆಗೆ ಹೋಗಿ ಸಂಜೆ ಬರ್ತೀವಿ ಅಂತ ಹೇಳಿ ಮಗಳು ಅಳಿಯನಿಗೆ ಏಕಾಂತ ಸಿಗಲೆಂದು, ಜೊತೆಗೆ ತಮ್ಮ ಗಂಡನ ಕೊಂಕು ಮಾತು ಅಳಿಯನ ಕಿವಿಗೆ ಬಿದ್ದರೆ ಕಷ್ಟ ಅಂತ ಅಲ್ಲಿಂದ ಹೊರಟ್ರು. ಸೂರಜ್ ಸಾನ್ವಿಗೆ ಒಂದು ಸ್ಪೂನ್ ಗಂಜಿ ಕುಡಿಸಿದಾಗ, ಅಯ್ಯೋ ಬಿಸಿ ಸರ್, ಉಫ್ ಮಾಡಿ ಕುಡಿಸಿ ಎಂದಾಗ ಅವನು ಸ್ಪೂನ್ನಲ್ಲಿದ್ದ ಗಂಜಿಗೆ ಗಾಳಿ ಊದಿ ಕುಡಿಸಿದಾಗ ತುಂಬ ತಣ್ಣಗಾಯಿತು, ಇಷ್ಟು ತಣ್ಣಗಾದರೆ ಟೇಸ್ಟ್ ಚೆನ್ನಾಗಿರಲ್ಲ. ಹೀಗೆ ಪ್ರತಿ ಸಲವೂ ಕೊಂಕು ತೆಗೀತಿದ್ದ ಮಡದಿ ಮೇಲೆ ಮುನಿಸ್ಕೊಳ್ದೆ ಅವಳಿಗೆ ಗಂಜಿ ಕುಡಿಸಿ ತನ್ನ ಕರ್ಚೀಫ್ನಿಂದ ಅವಳ ಬಾಯಿ ಒರೆಸ್ತಾ ಇದ್ದವನು ಆ ಆಸ್ಪತ್ರೆಗೆ ಆಗ ತಾನೇ ಬಂದ ಒಬ್ಬ ಹೆಂಗಸನ್ನ ಕಂಡು ಮೊಬೈಲ್ನಲ್ಲಿ ಯಾರಿಗೋ ಕರೆ ಮಾಡಿ, ಮಗನೇ ಈ ಸಾನ್ವಿಗೇನೋ ಮಿಕ್ಸ್ ಮಾಡಿ ಜ್ಯೂಸ್ ಕೊಟ್ಟಿದ್ದೀನಿ, ಅವಳು ಹುಷಾರ್ ತಪ್ಪಿದಾಗ ಸೂರಜ್ಗೆ ಅವಳ ಮೇಲೆ ಅಸಹ್ಯ ಭಾವನೆ ಬಂದು ಅವ್ರು ದೂರ ಆಗ್ತಾರೆ ಅಂದೆ, ಇಲ್ಲಿ ನೋಡಿದ್ರೆ ಎಲ್ಲ ಉಲ್ಟಾ ಆಗೋಗಿದೆ. ಆದರೂ ಯೋಚನೆ ಮಾಡಬೇಡ ಕಂದ, ಇವರಿಬ್ಬರ ಹಾರಾಟಕ್ಕೆ ಆದಷ್ಟು ಬೇಗನೆ ಬ್ರೇಕ್ ಹಾಕ್ತೀನಿ ಅಂದವರು ಫೋನ್ ಕಾಲ್ ಕಟ್ ಮಾಡಿ ಸೂರಜ್ ಸಾನ್ವಿಯ ಕಡೆ ನೋಡಿ ಕುಹಕ ನಗು ನಕ್ಕು ಆಸ್ಪತ್ರೆಯಿಂದ ಹೊರ ನಡೆದ್ರು. ಸಂಜೆ 7 ಗಂಟೆ ಆದರೂ ಅಮ್ಮ ಆಸ್ಪತ್ರೆಗೆ ಬಂದಿಲ್ಲ ಅಂತ ಬೇಸರ ಮಾಡಿಕೊಂಡು ಕೂತಿದ್ದವಳು ಸೂರಜ್ಗೆ, ಸರ್ ಅಮ್ಮ ಸಂಜೆ ಮತ್ತೆ ಬರ್ತೀನಿ ಅಂತ ಹೇಳಿದರು, ಆದರೆ ನೋಡಿ 7 ಗಂಟೆ ಆಗ್ತಾ ಬಂತು, ಇನ್ನೂ ಬಂದಿಲ್ಲ, ನೀವು ಫೋನ್ ಮಾಡಿ ಕೇಳಿ ಎಷ್ಟೊತ್ತಿಗೆ ಬರ್ತಾರೆ ಅಂತ ಎಂದಳು. ಸಾನು, ನಿಮ್ಮ ತಾಯಿ ಬಂದರೂ ಸರಿ ಇಲ್ಲಾಂದರೂ ಪರವಾಗಿಲ್ಲ, ಇಲ್ಲಿಂದ ಅವ್ರ ಮನೆ ದೂರ ಇದೆ ಅಲ್ವಾ, ಬಸ್ನಲ್ಲಿ ಬಂದು ಹೋಗಿ ಮಾಡೋದು ಕಷ್ಟ, ನಾನಿಲ್ಲಿರುವಾಗ ಅವ್ರಿಗೆ ತೊಂದರೆ ಯಾಕೆ ಕೊಡಬೇಕು, ಬೆಳಗ್ಗೆ ಬರಲಿ ಬಿಡು, ನಿನ್ಗೇನಾದರೂ ಬೇಕಿತ್ತಾ ಅಂತ ಕೇಳಿದ್ರು. ಅದು ಅಂತ ಹಿಂಜರಿಯುತ್ತಾ ಇದ್ದವಳು, ಹೇಗೆ ಹೇಳೋದು ಇವ್ರಿಗೆ, ನನ್ಗೆ ಯಾಕೋ ತಿಂಗಳ ಹೊಟ್ಟೆ ನೋವು ಶುರುವಾಗಿದೆ, ಪ್ಯಾಡ್ ತಂದ್ಕೊಡಿ ಅಂತ ಇವ್ರನ್ನ ಕೇಳೋಕ್ಕಾಗುತ್ತಾ, ಛೇ ಈ ಹಾಳಾದ್ದು ಫೋನ್ ಬೇರೆ ಆಫೀಸ್ನಲ್ಲಿದೆ, ಇಲ್ಲ ಅಂದರೆ ಅಮ್ಮನಿಗೆ ಫೋನ್ ಮಾಡಿ ಕರೆಸ್ಕೊಳ್ತಿದ್ದೆ ಎಂದು ಯೋಚಿಸಿಕೊಂಡು ಕೂತಿದ್ದವಳ ಗಮನ ಬಾಗಿಲ ಬಳಿ ಬಂದವರ ಕಡೆ ಹೋಗಲು ಮುಖ ದಪ್ಪ ಮಾಡಿಕೊಂಡು ಬ್ಲ್ಯಾಂಕೆಟ್ ಹೊದ್ದು ಮಲಗಿದ್ಲು. ಮಾತನಾಡ್ತಾ ಇದ್ದ ಹುಡುಗಿ ಇದ್ದಕ್ಕಿದ್ದ ಹಾಗೆ ಮಲಗಿದ್ಯಾಕೆ ಅಂತ ಅಚ್ಚರಿನಲ್ಲಿ ಸೂರಜ್ ಅವಳನ್ನು ನೋಡ್ತಾ ಇರಲು, ಹಾಯ್ ಬೇಬಿ ಅನ್ನುತ್ತಾ ವಾರ್ಡ್ ಒಳಗೆ ಬಂದ ಚಾರ್ವಿಕಾ ಹೂಗುಚ್ಛವನ್ನು ಸೂರಜ್ ಕೈನಲ್ಲಿಟ್ಟು, I pity you Suraj, ಮದುವೆ ಆಗಿ ಹನಿಮೂನ್ಗೆ ಹೋಗೋ ಬದಲು ಹಾಸ್ಪಿಟಲ್ ಡ್ಯೂಟಿ ಮಾಡ್ತಾ ಇದ್ದೀಯಲ್ಲ, ಎನಿವೇ ನಿನ್ನ ವೈಫ್ ಬೇಗ ಹುಷಾರಾಗಲಿ, ಈ ಬೊಕ್ಕೆ ಅವಳಿಗೆ ಕೊಟ್ಬಿಡು ಎಂದವಳು ಸೂರಜ್ನನ್ನು ವಾರ್ಡ್ ಹೊರಗಡೆ ಕರ್ಕೊಂಡು ಹೋಗಿ, I still love you so much baby. ನಿನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ನಿನಗೆ ನಿನ್ನ ಡಿಸಿಷನ್ ತಪ್ಪು ಅಂತ ಮುಂದೊಂದು ದಿನ ಅನ್ನಿಸ್ದಾಗ ಯಾವುದೇ ಮುಜುಗರ ಪಟ್ಕೊಳ್ದೆ ನನ್ನ ಹತ್ರ ವಾಪಸ್ ಬಂದ್ಬಿಡು. I will be waiting. See you soon baby, bye ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಅವಳಾಡಿದ ಮಾತುಗಳನ್ನು ಕೇಳಿ ಸೂರಜ್ಗೆ ಕಿರಿಕಿರಿಯಾದರೂ ಆಸ್ಪತ್ರೆಯಲ್ಲಿ ಸೀನ್ ಕ್ರಿಯೇಟ್ ಮಾಡಬಾರ್ದು ಅಂತ ಅವಳ ಯಾವ ಮಾತಿಗೂ ಉತ್ತರ ಕೊಡದೆ ಸುಮ್ಮನೆ ಇದ್ದ. ವಾರ್ಡ್ ಒಳಗೆ ಬಂದವನು ಎಷ್ಟೊತ್ತಾದರೂ ಸಾನ್ವಿ ಏನು ಮಾತನಾಡದೆ ಸುಮ್ಮನಿದ್ದಿದ್ದಕ್ಕೆ ಅವಳ ಪಕ್ಕ ಕೂತವನು, ಯಾಕೋ ಸಾನು ಸುಮ್ಮನಿದ್ದೀಯಾ? ಆ ಚಾರ್ವಿಕಾ ಬಂದಿದ್ಲು ಅಂತ ನನ್ನ ಮೇಲೆ ಮುನ್ನಿಸ್ಕೊಂಡಿದ್ದೀಯಾ? ನಾನೇನು ಅವಳಿಗೆ ವಿಷಯ ತಿಳಿಸಿಲ್ಲ. ನಿನ್ನ ಅನಾರೋಗ್ಯದ ವಿಷಯ ನಮ್ಮನೆಯವರಿಗೆ ತಿಳಿಸಿದ್ದೆ. ಮೋಸ್ಟ್ಲಿ ಅಪ್ಪ ಅವಳಿಗೆ ಹೇಳಿರಬೇಕು. ನೋಡು, ನಿನ್ನೆ ಪಾರ್ಟಿಗೂ ಅವಳನ್ನು ಕರೆದಿದ್ರು ಅಲ್ವಾ ಎಂದ. ಇವನ ಮಾತಿಗೆ ಏನೂ ಉತ್ತರ ಕೊಡದೆ ಸುಮ್ಮನೆ ಗಟ್ಟಿಯಾಗಿ ಕಣ್ಮುಚ್ಚಿ ಮಲಗಿದ್ದ ಸಾನ್ವಿಯ ಭುಜ ಹಿಡಿದು ತನ್ನತ್ತ ತಿರುಗಿಸಿಕೊಂಡ ಸೂರಜ್, ಯಾಕೋ ಕೋಪನ ನನ್ನ ಮೇಲೆ ಅಂತ ಕೇಳ್ದ. ಸೂರಜ್ ಮಾತಿಗೆ ಇಲ್ಲ ಅಂತ ತಲೆ ಆಡಿಸಿದ ಸಾನ್ವಿ, ಯಾರ ಮೇಲೂ ಯಾವ ಕೋಪನೂ ಇಲ್ಲ, ಅದು ನಂಗೆ ಸ್ವಲ್ಪ ಹೊಟ್ಟೆ ನೋವಾಗ್ತಾ ಇದೆ, ಅದಕ್ಕೆ ಹಾಗೆ ಸುಮ್ಮನೆ ಮಲಗಿದ್ದೆ ಅಷ್ಟೇ ಎಂದಳು. ಇನ್ನೂ ಹೊಟ್ಟೆ ನೋವಿದ್ಯಾ? ಇರು, ಈಗಲೇ ಡಾಕ್ಟರ್ನ ಕರಿತೀನಿ ಅಂತ ಗಾಬರಿನಲ್ಲಿ ಎದ್ದವನ ಕೈ ಹಿಡಿದ್ಲು ಸಾನ್ವಿ. ಅಯ್ಯೋ ಸರ್, ಡಾಕ್ಟರ್ಗೆ ಹೇಳೋದೇನು ಬೇಡ, ಅದು ಸ್ವಲ್ಪ ನರ್ಸ್ನ ಕರೀರಿ ಎಂದವಳು ನರ್ಸ್ ಬಂದ ಮೇಲೆ ತನಗೇನು ಬೇಕು ಅಂತ ಹೇಳಿದಾಗ ಆ ನರ್ಸ್ ನಗ್ತಾ, ಇಲ್ಲಿರೋದು ನಿಮ್ಮ ಹಸ್ಬೆಂಡ್ ತಾನೇ, ಅವರಿಗೆ ಕೇಳಿದರೆ ಕೆಳಗಡೆ ಕೆಮಿಸ್ಟ್ ಹತ್ರ ತಂದು ಕೊಟ್ಟಿರೋರು, ಸರಿ ಬಿಡಿ 5 ನಿಮಿಷ ಬರ್ತೀನಿ ಎಂದವಳು ಹೊರಟಾಗ, ಏನೇ ಅದು ಸಾನು, ನನಗೆ ಹೇಳು ಅಂತಿದ್ರು ನರ್ಸು ಎಂದ ಸೂರಜ್. ಏನಿಲ್ಲ ಸರ್, ನೀವೇನೋ ಕೆಲಸ ಅಂತ ಇದ್ರಲ್ಲ, ಹೋಗ್ಬನ್ನಿ, ಹಾಗೆ ಬರ್ತಾ ಆಫೀಸ್ನಲ್ಲಿ ಬಿಟ್ಟು ಬಂದಿರೋ ನನ್ನ ಮೊಬೈಲ್ನ ತನ್ನಿ ಪ್ಲೀಸ್ ಎಂದಳು. ಅವಳ ಮಾತಿಗೆ ಸರಿ ಎಂದವನು ಆಫೀಸಿಗೆ ಸಂಬಂಧಿಸಿದ ಕೆಲಸ ಮುಗಿಸಿ ಬರೋದಾಗಿ ತಿಳಿಸಿ ಹೊರಟವನು ಹೊರಡುವ ಮೊದಲು ಸಾನ್ವಿ ಕಡೆಗೆ ಗಮನ ಇರಲಿ ಅಂತ ನರ್ಸ್ ಇಬ್ಬರಿಗೆ ತಿಳಿಸಿ ಹೋದ. ಸುಮಾರು 1 ಗಂಟೆಯ ಅವಧಿಯೊಳಗೆ ಆಸ್ಪತ್ರೆಗೆ ಹಿಂತಿರುಗಿ ಬಂದಿದ್ದ ಸೂರಜ್ ಲಿಫ್ಟ್ನಲ್ಲಿ ಆಗಲೇ ಸಾನ್ವಿ ಜೊತೆಗೆ ಮಾತನಾಡಿದ ನರ್ಸ್ ಸಿಕ್ಕಿದ್ದಕ್ಕೆ, ಸಿಸ್ಟರ್, ಆಗಲೇ ನನ್ನ ವೈಫ್ ನಿಮ್ಮ ಹತ್ರ ಏನೋ ಕೇಳಿದ್ಲಲ್ಲ, ಏನಾದರೂ ಸಮಸ್ಯೆನಾ? ಅದು ಮತ್ತೆ ಹೊಟ್ಟೆ ನೋವು ಅಂತಿದ್ಲು ಅಂತ ಆತಂಕದಿಂದ ಕೇಳಿದಾಗ ನರ್ಸ್ ನಗ್ತಾ, ತೊಂದರೆ ಏನಿಲ್ಲ, ನಿಮ್ಮ ಹೆಂಡತಿಗೆ ತಿಂಗಳ ಸಮಸ್ಯೆ ಅಷ್ಟೇ, ನೀವೇನು ಗಾಬರಿ ಆಗಬೇಡಿ, ಇದೆಲ್ಲ ಕಾಮನ್ ಪ್ರಾಬ್ಲಮ್ ಅಂತ ಹೇಳಿದ್ರು. ನರ್ಸ್ ಮಾತು ಕೇಳಿ ವಾರ್ಡ್ ಒಳಗೆ ಹೋಗದೆ ಮತ್ತೆ ಕೆಳಗಿಳಿದು ಹೋದ ಸೂರಜ್ ಅವಳಿಗೆ ಅಂತ ಒಂದಷ್ಟು ಚಾಕ್ಲೇಟ್ ಹಿಡಿದು ಬಂದ. ಅವನು ಬರೋಷ್ಟರಲ್ಲಿ ಸಾನ್ವಿ ಫ್ರೆಶ್ ಆಗಿ ಮಂಚಕ್ಕೊರಗಿ ಟಿವಿ ನೋಡ್ತಾ ಕೂತಿದ್ಲು. ಅವಳ ಮುಂದೆ ತಾನು ತಂದಿದ್ದ ಚಾಕ್ಲೇಟ್ ಹಿಡಿದಿದ್ದೇ ತಡ. ಅಚ್ಚರಿಯಲ್ಲಿ ಅವನ ಮುಖ ನೋಡಲು, ನನಗೆ ಹೆಣ್ಮಕ್ಳ ಒಡನಾಟ ಇರಲಿಲ್ಲ ಅಂದ ಮಾತ್ರಕ್ಕೆ ಹೆಣ್ಮಕ್ಳ ಸಮಸ್ಯೆ ಬಗ್ಗೆ ಏನೂ ಗೊತ್ತೇ ಇಲ್ಲ ಅಂತ ಅಲ್ಲ ಕಣೋ, ಈಗ ಮದುವೆ ಬೇರೆ ಆಗಿದೆ, ನೀನು ನನ್ನ ಹೆಂಡತಿ, ಏನೇ ಬೇಕಿದ್ರೂ ಮುಚ್ಚುಮರೆ ಇಲ್ಲದೆ ನನ್ನ ಕೇಳು ಆಯ್ತಾ ಅಂದ. ಸೂರಜ್ ತನ್ನ ಬಗ್ಗೆ ತೋರ್ತಾ ಇರೋ ಕಾಳಜಿಗೆ ಅವಳ ಮನಸ್ಸು ತುಂಬಿ ಬಂದಿತ್ತು. ಅಪ್ಪನಿಂದ ಯಾವಾಗಲೂ ಹೆಣ್ಣೆಂದರೆ ಅವಮಾನ ಅನುಭವಿಸಿದ್ದ ಜೀವಕ್ಕೆ ಈ ರೀತಿಯಾದ ಕಾಳಜಿ ಬಹಳವೇ ಹೊಸತು.
ಖುಷಿಯಾಗಿ ಅವನ ಕೈನಿಂದ ಚಾಕ್ಲೇಟ್ ಪಡೆದು ತಿಂದವಳ ಮುಂದಲೆ ಸವರುತ್ತಾ, ಸಾನು, ನಿಮ್ಮಮ್ಮ ಕಾಲ್ ಮಾಡಿದ್ರು ಕಣೆ, ಸಂಜೆ ಇಲ್ಲಿಗೆ ಬರಕ್ಕೆ ಹೊರಟಿದ್ರಂತೆ. ಆದರೆ ಅಚಾನಕ್ಕಾಗಿ ನಿನ್ನ ಅಣ್ಣ ಅತ್ತಿಗೆ ಮನೆಗೆ ಬಂದು ನಿಮ್ಮ ತಂದೆ ತಾಯಿ ಹತ್ರ ಕ್ಷಮೆ ಕೇಳಿ ಆಶೀರ್ವಾದ ಪಡೆದು ರಾತ್ರಿ ಊಟ ಮಾಡಿ ಹೋಗ್ತೀವಿ ಅಂದ್ರಂತೆ. ಇದನ್ನು ಹೇಳೋಕೆ ನಿನ್ನ ಫೋನ್ಗೆ ಟ್ರೈ ಮಾಡಿದ್ದಾರೆ, ಆದರೆ ನಿನ್ನ ಮೊಬೈಲ್ ಆಫೀಸ್ನಲ್ಲಿತ್ತಲ್ಲ, ಅದಕ್ಕೆ ನನಗೆ ಕರೆ ಮಾಡಿದರು. ನೀನು ಬೇಸರ ಮಾಡ್ಕೋಬಾರ್ದಂತೆ, ಬೆಳಗ್ಗೆನೆ ಬೇಗ ಬರ್ತಾರಂತೆ, ನಿನಗೆ ಸಜ್ಜಿಗೆ ಮಾಡ್ತರ್ತಾರಂತೆ, ಓಕೆನಾ ಎಂದ. ಸೂರಜ್ ಮಾತಿಗೆ ಹ್ಞೂ ಅಂತ ತಲೆ ಆಡಿಸಿದವಳು, ನಿಮಗೆ ರಾತ್ರಿ ಊಟ ಎಂದಳು. ಕೆಳಗಡೆ ಕ್ಯಾಂಟೀನ್ ಇದೆ ಸಾನು, ನಾನು ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ, ನನ್ನ ಚಿಂತೆ ಬೇಡ, ಈಗ ಗಂಜಿ ಕುಡಿದು ಮಲ್ಗು ಎಂದವನು ಗಂಜಿ ಕುಡಿಸಲು ಮುಂದಾದಾಗ ಅವನ ಕೈಯಿಂದ ತಿನ್ನಿಸಿಕೊಳ್ಳದೆ ತಾನೇ ಗಂಜಿ ಕುಡಿದು ಮಾತ್ರೆ ನುಂಗಿ ಮಲಗಿದ್ಲು. ಏನಾಗಿದೆ ಇವಳಿಗೆ, ಇದ್ದಕ್ಕಿದ್ದ ಹಾಗೆ ಯಾಕೆ ಈಗಾಡ್ತಿದ್ದಾಳೆ? ಅಮ್ಮ ಬಂದಿಲ್ಲ ಅನ್ನೋ ಬೇಸರ ಇರಬೇಕು ಅಂತ ಯೋಚಿಸಿದವನು ಅವಳ ಭುಜ ತಟ್ಟಿ, ಓಯ್ ಸಾನು, ಈ ಕಡೆ ನೋಡು, ಏನಾಗಿದೆ ನಿನಗೆ, ನನ್ನ ಇಗ್ನೋರ್ ಮಾಡ್ತಾ ಇದ್ದೀಯಾ ಎಂದ. ಸೂರಜ್ ಪ್ರಶ್ನೆಗೆ ಹೌದು ಸರ್ ಅಂದು ಬಿಟ್ಟಳು ಹುಡುಗಿ. ಅವಳ ಉತ್ತರ ಕೇಳಿ ದಂಗಾಗಿ ಹೋದ ಸೂರಜ್, ಏನೇ ನಿನ್ನ ಮಾತಿನ ಅರ್ಥ? ನನ್ನ ನೆಗ್ಲೆಕ್ಟ್ ಮಾಡಿ ನನ್ನ ಮನ್ಸಿಗೆ ನೋವು ಮಾಡಬೇಕು ಅಂತನಾ? ಹಾಗೆಲ್ಲ ಮಾಡೋದು ತಪ್ಪು ಸಾನು, ಇಲ್ಲಿ ನೋಡು, ತಿರುಗು ಈ ಕಡೆ. ಅವನೆಷ್ಟು ಕೇಳ್ಕೊಂಡ್ರೂ ಅವನ ಕಡೆ ತಿರುಗದೇ ಇದ್ದ ಹುಡುಗಿಯನ್ನ ತನ್ನ ತೋಳುಗಳಲ್ಲಿ ಎತ್ಕೊಂಡ್ಬಿಟ್ಟ. ಬಿಡಿ ಸರ್, ಇದು ಆಸ್ಪತ್ರೆ, ಯಾರಾದರೂ ನೋಡಿದ್ರೆ ಏನಂದ್ಕೊಳ್ತಾರೆ, ಬಿಡಿ ಪ್ಲೀಸ್ ಎಂದ ಅವಳ ಕೋರಿಕೆಗೆ ಕಿವಿ ಕೊಡದವನು, ಈಗ ಹೇಳು, ನೀನು ಯಾಕೆ ನನ್ನ ಇಗ್ನೋರ್ ಮಾಡ್ತಾ ಇದ್ದೀಯಾ? ಹೇಳೋವರೆಗೂ ನಿನ್ನ ಕೆಳಗಡೆ ಇಳಿಸಲ್ಲ. ಅವಳನ್ನು ಎತ್ತಿಕೊಂಡು ರೂಮಿನ ತುಂಬ ಓಡಾಡ್ತಾ ಅವನು ಮಾತನಾಡ್ತಾ ಇದ್ರೆ ಬೀಳದಂತೆ ಅವನ ಕೊರಳ ಬಳಸಿದ್ದ ಸಾನ್ವಿ, ಸರಿ ಬಿಡಿ, ಕೆಳಗಿಳಿಸ್ಬೇಡಿ, ನಿಮಗೆ ಕೈ ನೋವು ಬರೋದು, ನನಗೇನು ಎಂದವಳನ್ನು ದುರುಗುಟ್ಟಿ ನೋಡಿದವನು, ಕುಳ್ಳಿ ಜಾಸ್ತಿ ಆಯ್ತು ನಿಂದು, ನಿನ್ನ ಕೈಯಲ್ಲಿ ಡ್ರಿಪ್ಸ್ ಹಾಕಕ್ಕೆ ಅಂತ ಚುಚ್ಚಿದ ಆ ಕ್ಯಾನುಲ ಇರೋದ್ರಿಂದ ನಿನ್ನ ಜೋಪಾನ ಮಾಡ್ತಾ ಇರೋದು, ಇಲ್ಲ ಅಂದಿದ್ರೆ ಎಂದ ಸೂರಜ್. ಇಲ್ಲ ಅಂದರೆ ಏನು ಎಂದು ಹುಬ್ಬು ಹಾರಿಸಿ ರೇಗಿಸಿದ ಹುಡುಗಿಯ ಸನಿಹಕ್ಕೆ ಬಾಗಿ ಅವಳ ಅಧರದ ಮೇಲೆ ಪುಟ್ಟ ಮುತ್ತಿಟ್ಟು ಬಿಟ್ಟ. ಅವನ ನಡೆಗೆ ದಂಗಾದ ಸಾನ್ವಿ, ಸರ್ ನಾವು ಮಾತಾಡ್ತಾ ಇದ್ವಿ ತಾನೇ, ಅಷ್ಟಕ್ಕೆ ಸುಮ್ಮನಿರಬೇಕು, ಹೀಗೆಲ್ಲ ಮುತ್ತುಗಿತ್ತು ಕೊಡಬಾರ್ದು, ನನಗಿಷ್ಟ ಆಗಲ್ಲ ಎಂದಳು. ಹೆಂಡತಿ ಮಾತು ಕೇಳಿ ಹುಬ್ಬು ಗಂಟಿಕ್ಕಿದ ಸೂರಜ್, ನಿನಗೆ ತಾಳಿ ಕಟ್ಟಿದ್ದು ವೇಸ್ಟ್ ಆಗೋಯ್ತು ಕಣೆ, ನಿನ್ನ ಜಾಗದಲ್ಲಿ ಬೇರೆ ಹುಡುಗಿ ಇದ್ದಿದ್ರೆ ನನ್ನ ಗಂಡ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ, ಎಷ್ಟು ಒಳ್ಳೆಯವನು, ಎಷ್ಟು ರಿಚ್ ಅಂತ ನನ್ನ ಅದೆಷ್ಟು ಪ್ರೀತಿ ಮಾಡ್ತಾ ಇದ್ಲೋ ಎಂದ. ಸೂರಜ್ ಮಾತು ಕೇಳ್ತಾ ಇದ್ದವಳು ಅವನ ಹಿಂದಲೇ ಜುಂಗಿಸುತ್ತಾ, ನೀವು ಒಳ್ಳೆಯವರು, ಅದೊಂದೇ ಮುಖ್ಯ, ಹ್ಯಾಂಡ್ಸಮ್ ರಿಚ್ ಇವೆಲ್ಲ ಇವತ್ತಿದ್ದಂಗೆ ನಾಳೆ ಇರಲ್ಲ ಎಂದ ಅವಳ ಮಾತಿಗೆ, ಸರಿ ಆಯಿತು, ನೀನೊಬ್ಳು ದೊಡ್ಡ ತತ್ವಜ್ಞಾನಿ ಆಯ್ತಾ, ಈ ಕೂದಲು ಬಿಡಮ್ಮ, ನೋವಾಗ್ತಾ ಇದೆ ಅವನು ಹೇಳುವಾಗಲೇ ಆದಿತ್ಯ ಅವನ ಮಡದಿ ದ್ಯುತಿ ಜೊತೆಗೆ ವಾರ್ಡೊಳಗೆ ಬಂದಿದ್ದ.
ಅಣ್ಣನನ್ನು ಕಂಡ ತಕ್ಷಣ ಅವಳಿರುವ ರೀತಿಗೆ ಮುಜುಗರವಾಗಿ ಸಾನ್ವಿ, ಸರ್ ಪ್ಲೀಸ್ ಈಗಲಾದರೂ ಕೆಳಗಿಳಿಸಿ ಪಿಸುದನಿಯಲ್ಲಿ ನುಡಿದಳು. ಆದರೆ ಸೂರಜ್ ಅವಳ ಮಾತಿನ ಕಡೆ ಗಮನ ಕೊಡದೆ, ಹೋ ಮಿಸ್ಟರ್ ಆದಿತ್ಯ, ನೀವಿಲ್ಲಿ ಇಷ್ಟೊತ್ತಿನಲ್ಲಿ? ಹೀಗೆ ಹೇಳುವಾಗಲೂ ಸಾನ್ವಿಯನ್ನು ಎತ್ಕೊಂಡೇ ಇದ್ದ. ಆಸ್ಪತ್ರೆ ಅನ್ನೋದನ್ನು ಮರೆತು ಎಷ್ಟು ಕೆಟ್ಟದಾಗಿ ಆಡ್ತಿದ್ದಾರೆ ಇವರಿಬ್ರು ಗೊಣಗಿಕೊಂಡ ಆದಿತ್ಯ. ಅದು ಸರ್, ಸಾನ್ವಿಗೆ ಹುಷಾರಿಲ್ಲ ಅಂತ ಅಮ್ಮ ಹೇಳಿದ್ದೆ ತಡ. ನನ್ನ ಹೆಂಡತಿ ಅವಳನ್ನು ನೋಡಿ ಮಾತಾಡಿಸ್ಬೇಕು ಅಂತ ಹಠ ಹಿಡಿದ್ಲು. ಈಗ ಅಪ್ಪ ಅಮ್ಮನ ನೋಡಿಕೊಂಡು ಅಲ್ಲಿಂದಲೇ ಸೀದಾ ಬಂದ್ವಿ. ಸಾನ್ವಿ ಹೇಗಿದ್ದೀಯಾ ಎಂದ. ಸರ್ ಕೆಳಗಡೆ ಇಳಿಸಿ, ಆಗ್ಲಿಂದ ಹೇಳ್ತಾ ಇದ್ದೀನಿ, ಅರ್ಥನೇ ಆಗ್ತಿಲ್ವಲ್ಲ ನಿಮಗೆ? ರೇಗಿದ ಹುಡುಗಿ ಮಾತಿಗೆ ನಗ್ತಾ ಅವಳನ್ನು ಮೆಲ್ಲಗೆ ಮಂಚದ ಮೇಲೆ ಕೂಸಿ, Aditya thank you very much. ಮದುವೆ ಆದಮೇಲೂ ಸಾನು ನನ್ನ PA ಆಗಿ ಕೆಲಸ ಮಾಡೋದು ನನಗಿಷ್ಟ ಇರಲಿಲ್ಲ. ಆದರೆ ಅತ್ತೆ ಮಾವನ ಜವಾಬ್ದಾರಿ ಹೊತ್ತಿದ್ದಾಳಲ್ಲ ಅಂತ ನಾನೇನೂ ಹೇಳಿರಲಿಲ್ಲ. ಈಗ ನೀವು ವಾಪಸ್ ಬಂದಿರೋದ್ರಿಂದ ನನ್ನ ಹೆಂಡತಿ ಹೆಗಲ ಮೇಲಿನ ಜವಾಬ್ದಾರಿ ಇಳಿದಿದೆ. ಇನ್ನು ಇವಳು ತಾನಾಯಿತು ತನ್ನ ಮನೆ ಆಯಿತು ಅಂತ ಇರಬಹುದು ಎಂದ. ಸೂರಜ್ ಮಾತು ಕೇಳಿ, ನನ್ನ ಕೆಲಸ ಮಾಡಬೇಡ ಅಂತ ಹೇಳೋಕೆ ಇವ್ರ್ಯಾರು ಅಂತ ಸಾನ್ವಿ ಸಿಟ್ಟಾದರೆ ಆದಿತ್ಯ ಮತ್ತು ದ್ಯುತಿ ಗಾಬರಿಗೊಂಡು, ಇದೇನು ಸರ್ ಹೀಗೆ ಹೇಳ್ಬಿಟ್ರಿ? ನಾನೇ ಪೂರ್ತಿ ಮನೆ ಜವಾಬ್ದಾರಿ ಹೊರೋವಷ್ಟು ಇನ್ನೂ ಸೆಟಲ್ ಆಗಿಲ್ಲ. ಇನ್ನೂ ಈಗ ಒಂದು ವರ್ಷದಿಂದ ಸಂಸಾರ ಶುರು ಮಾಡಿರೋದು ನಾವು. ಇನ್ನು ಕಾರು, ಮನೆ, ಮುಂದೆ ಮಕ್ಕಳಾದ್ಮೇಲೆ ಅವರಿಗೆ ಅಂತ ಸೇವಿಂಗ್ಸ್ ಅಂತ ಎಲ್ಲ ಮಾಡಬೇಕು. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಸಾನು ಕೆಲಸ ಬಿಟ್ಟರೆ ಕಷ್ಟ ಆಗುತ್ತೆ ಎಂದ. ಆದಿತ್ಯ ಹೀಗೆ ಹೇಳ್ತಾನೆ ಅಂತ ಅರಿತಿದ್ದ ಸೂರಜ್ ಸಾನ್ವಿ ಕಡೆ ತಿರುಗಿ, ಸಾನು ಹಾಗಿದ್ರೆ ನಿನ್ನ ಅಪ್ಪ ಅಮ್ಮನನ್ನ ನೀನೇ ನೋಡ್ಕೋತೀಯಾ ಅಂತ ಕೇಳಿದ್ರೆ ಹ್ಞೂ ಎಂದ ಮಡದಿಯ ಮಾತಿಗೆ ನಸುನಕ್ಕ ಸೂರಜ್, ಸರಿ ಲೇಟಾಯಿತು, ನೀವು ಹೊರಡಿ, ಸಾನು ರೆಸ್ಟ್ ಮಾಡಬೇಕು. ಹಾಗೆ ಮಿಸ್ಟರ್ ಆದಿತ್ಯ, ಇನ್ಮೇಲೆ ಹೀಗೆಲ್ಲ ದಿಢೀರಂತ ಬರಬೇಡಿ, ಮೊದಲೇ ಫೋನ್ ಮಾಡಿ ತಿಳಿಸಿ, ಆಮೇಲೆ ಬನ್ನಿ ಎಂದ. ಮುಖಕ್ಕೆ ಹೊಡೆದ ಹಾಗೆ ಸೂರಜ್ ಮಾತನಾಡಿದ್ದಕ್ಕೆ ಕೋಪದಲ್ಲಿ ವಾರ್ಡ್ ಹೊರಗೆ ಬಂದ ಆದಿತ್ಯ, ನೋಡುದ್ಯದಿ ದುಡ್ಡಿದೆ ಅಂತ ಎಷ್ಟು ದುರಹಂಕಾರ ಆ ಸೂರಜ್ಗೆ ಎಂದ. ಗಂಡನ ಮಾತಿಗೆ ತುಟಿ ಕೊಂಕಿಸಿ ನಕ್ಕವಳು, ನಿನಗೆ ದುರಹಂಕಾರ ಮಾತ್ರ ಕಂಡಿದ್ದು, ಆದರೆ ನನಗವನ ಪ್ರೀತಿ ಕಾಣಿಸ್ತು. ನಿನ್ನ ತಂಗಿನ ಆ ಸೂರಜ್ ಎಷ್ಟು ಪ್ರೀತಿ ಮಾಡ್ತಾನೆ Aadi, and he is so romantic. ನೀನು ಒಂದಿನ ಆದರೂ ಇಷ್ಟು ಕೇರ್ ಮಾಡಿದೀಯಾ? ಎಲ್ಲ ನನ್ನ ಹಣೆ ಬರಹ. ಈಗ ಸುಮ್ಮನೆ ನಡಿ, ಕೋಪದಲ್ಲಿ ಏನೇನೋ ಮಾತಾಡಿ ನನ್ನ ಪ್ಲ್ಯಾನ್ ಫ್ಲಾಪ್ ಆಗೋ ಹಾಗೆ ಮಾಡಬೇಡ ಎಂದಳು. ಅಣ್ಣ ಅತ್ತಿಗೆ ಹೊರಟಿದ್ದೆ ತಡ, ನನ್ನ ಕೆಲಸ ಮಾಡಬೇಡ ಅಂತ ಯಾಕೆ ಹೇಳಿದ್ದು ನೀವು? ಕೋಪದಲ್ಲಿ ಪ್ರಶ್ನೆ ಮಾಡಿದ್ಲು ಸಾನ್ವಿ. ಅವಳ ಪಕ್ಕ ಕೂತು ಅವಳ ಕೈಯಲ್ಲಿ ತನ್ನ ಕೈ ಬೆಸೆದವನು, ಅಯ್ಯೋ ನನ್ನ ಪೆದ್ದು ಸಾನು, ನಿನ್ನ ಅಣ್ಣ ಪ್ರೀತಿ ವಿಶ್ವಾಸಕ್ಕೆ ನಿಮ್ಮ ತಂದೆ ತಾಯಿ ಹತ್ರ ಹಿಂದಿರುಗಿ ಬಂದಿಲ್ಲ, ಏನೋ ಪ್ಲ್ಯಾನ್ ಇದೆ ಅವರದ್ದು, ಅದಕ್ಕೆ ಸುಮ್ಮನೆ ಚಮಕ್ ಕೊಟ್ಟೆ, ಪಾಪ ನನ್ನ ಮಾತು ಕೇಳಿ ಹೆದರ್ಬಿಟ್ಟ ಸೂರಜ್ ನಗ್ತಾ ಹೇಳಿದ್ದಕ್ಕೆ, ಏನೋ ಪ್ಲ್ಯಾನ್ ಅಲ್ಲ, ನೀವು ನನ್ನ ಗಂಡ ಅಂತ ಗೊತ್ತಾಯ್ತಲ್ಲ, ನಿಮ್ಮ ಕ್ಲೋಸ್ ಆಗಬೇಕು ಅಂದರೆ ಮೊದಲು ನನಗೆ ನನ್ನ ಅಪ್ಪ ಅಮ್ಮನಿಗೆ ಹತ್ರ ಆಗಬೇಕು, ಅದಕ್ಕೆ ಈಗಿಲ್ಲದೆ ಇರೋ ಪ್ರೀತಿ ಕಾಳಜಿ ತೋರಿಸೋ ಪ್ರಯತ್ನ ಅವನದ್ದು.
ನೀವು ಅವನು ನನ್ನ ಅಣ್ಣ ಅಂತ ಆಫೀಸ್ನಲ್ಲಿ ಹೆಚ್ಚಿನ ಸವಲತ್ತುಗಳನ್ನು ಕೊಡೋಕೆ ಹೋಗಬೇಡಿ. ಮೊದಲೇ ಅಲ್ಲಿ ಯಾವ ವೇಕೆನ್ಸಿ ಇರಲಿಲ್ಲ, ಆದರೂ ಅವನಿಗೋಸ್ಕರ ಅಂತ ಒಂದು ಪೋಸ್ಟ್ ಕ್ರಿಯೇಟ್ ಮಾಡಿ ಕೆಲಸ ಕೊಟ್ಟಿದ್ದೀರಾ. ನನಗೆ ಇದೇ ಇಷ್ಟ ಆಗ್ತಾ ಇಲ್ಲ ಎಂದಳು. ಸಾನ್ವಿ ಮಾತು ಕೇಳಿ ಕಣ್ಣರಳಿಸಿದ ಸೂರಜ್ ಅವಳ ಮುಂಗುರುಳನ್ನು ಕಿವಿಯಿಂದಕ್ಕೆ ಸರಿಸುತ್ತಾ, ಪರವಾಗಿಲ್ಲ, ಏನೂ ಗೊತ್ತೇ ಇಲ್ಲ ಅನ್ನೋ ಹಾಗಿರ್ತೀಯ, ಆದರೂ ಎಲ್ಲ ಸೂಕ್ಷ್ಮ ತಿಳಿದುಕೊಂಡಿರ್ತೀಯ ಎಂದವನು, ನೋಡು ಸಾನ್ವಿ, ನಾನೇನು ನಿನ್ನ ಅಣ್ಣನಿಗೆ ಫೇವರ್ ಮಾಡ್ತಾ ಇಲ್ಲ, ನಿಮ್ಮ ತಂದೆಗೆ ಮಾತು ಕೊಟ್ಟಿದ್ದೆ, ಅದಕ್ಕೆ ಕೆಲಸ ಕೊಟ್ಟೆ ಅಷ್ಟೇ. ನೀನು ನನ್ನ ಹೆಂಡತಿ, ನಿನಗೆ ನಾನು ಆಫೀಸ್ನಲ್ಲಿ ಹೆಚ್ಚಿನ ಸವಲತ್ತು ಕೊಟ್ಟಿಲ್ಲ ಅಂದಮೇಲೆ ನಿನ್ನ ಅಣ್ಣನ ಕೊಡ್ತೀನಾ? ಆದರೂ ಯಾಕೋ ಈ ನನ್ನ ಮುದ್ದು ಪೆದ್ದು ಹೆಂಡತಿಗೆ ಆಫೀಸ್ನಲ್ಲಿ ಆಗಾಗ ಮುದ್ದು ಮಾಡೋ ಸವಲತ್ತನ್ನು ಕೊಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ಸೂರಜ್ ಅವಳನ್ನು ಮತ್ತಷ್ಟು ರೇಗಿಸಿ ಕಾಡಿಸಿ ಅಂತೂ ಅವಳು ಸಾಕಪ್ಪ ಇವ್ರ ಸಹವಾಸ ಅಂತ ಮಲಗಿ ನಿದ್ರಿಸಿದ ಮೇಲೆ ತಾನು ಹೋಗಿ ಊಟ ಮಾಡಿ ಬಂದು ಮಲಗಿದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು.